ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಇವತ್ತಿನ ಸುದ್ದಿ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮಗೆ ಬೆಂಬಲಿಸಬೇಕಂತ ಕೋರ್ಕೊಳ್ತಾ ಇದ್ದೀನಿ. ಇವತ್ತಿನ ಮುಖ್ಯ ವಿಷಯಕ್ಕೆ ಬರೋದಾದರೆ, ದೇವದುರ್ಗ ತಾಲೂಕಿನ ಬಾಬು ಜಗಜೀವನ್ ರಾಮ್ ಅವರ ಭವನದಲ್ಲಿ ಇವತ್ತೊಂದು ಪೂರ್ವಭಾವಿ ಸಭೆ ನಡೆಯುತ್ತೆ. ಅದು ಏನಕ್ಕೆ ಸಂಬಂಧಪಟ್ಟದ್ದು ಅನ್ನೋದಾದರೆ, ಒಳ ಮೀಸಲು ಒಳ ಮೀಸಲಾತಿ ಅನುಷ್ಠಾನ ಜಾರಿಗೆ ತರುವಂತೆ ದೇವದುರ್ಗ ತಾಲೂಕಿನ ಮಾದಿಗ ಸಮುದಾಯದ ಹಲವಾರು ಮುಖಂಡರು ಮತ್ತು ಸಮುದಾಯಕ್ಕೆ ಸಂಬಂಧಪಟ್ಟಂತ ಸಹೋದರರು ಎಲ್ಲ ಸೇರಿಕೊಂಡು ಒಂದು ಪೂರ್ವಭಾವಿ ಸಭೆಯನ್ನು ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಈಗಾಗಲೇ ಹೈಕೋರ್ಟು, ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನು ಜಾರಿಗೆ ತರುವಂತೆ ಆದೇಶವನ್ನು ಮಾಡಿರುತ್ತೆ. ಇಷ್ಟಾದರೂ ಕೂಡ ರಾಜ್ಯ ಸರ್ಕಾರ ಒಳ ಒಳ ಮೀಸಲಾತಿ ಜಾರಿಗೆ ತರುವಲ್ಲಿ ವಿಳಂಬ ಮಾಡುತ್ತಿರುವುದನ್ನು ಖಂಡಿಸುವುದರ ಮೂಲಕ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಇದೇ ತಿಂಗಳ ಅಂದರೆ I mean ಜನವರಿಯ ಹದಿನಾರನೇ ತಾರೀಕಿನಂದು ಸುವರ್ಣಸೌಧದಲ್ಲಿ ನಡೀತಾ ಇರುವಂಥ ಚಳಿಗಾಲದ ಅಧಿವೇಶನಕ್ಕೆ ದೇವದುರ್ಗ ತಾಲೂಕಿನ ಮಾದಿಗ ಸಮುದಾಯದ ಮುಖಂಡರು ಮತ್ತು ಮಾದಿಗ ಸಮುದಾಯದ ಎಲ್ಲ ಸಹೋದರರು ಸೇರಿ ಅಲ್ಲಿಗೆ ಹೋಗಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡುವುದನ್ನು ನಿಗದಿಪಡಿಸುವುದಕ್ಕೋಸ್ಕರ ಮತ್ತು ಯಾವ ರೀತಿಯಲ್ಲಿ ನಾವು ಹೋಗಬೇಕು, ಯಾವ್ಯಾವ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕನ್ನುವಂಥ ಒಂದು ನಿರ್ಧರಿಸುವುದರ ಸಲುವಾಗಿ ಇವತ್ತೊಂದು ಪೂರ್ವಭಾವಿ ಸಭೆ ನಡೆಯುತ್ತೆ. ಈ ಒಂದು ಸಭೆಯಲ್ಲಿ ಮಾತನಾಡಿದಂತಹ ಬಸವರಾಜ್ ಅಕ್ಕರಿಕೆ ಅವರು, ಈ ಒಂದು ಸಮಾರಂಭ ಅಂದ್ರೆ ಈ ಒಂದು ಸಭೆ ಏನಿದೆ ಇದು ಪಕ್ಷಾತೀತವಾಗಿದ್ದು ಇಲ್ಲಿ ಯಾವುದೇ ಪಕ್ಷವನ್ನು ತೆಗೆದುಕೊಳ್ಳುವುದಿಲ್ಲ. ಕೇವಲ ನಮ್ಮ ಸಮುದಾಯದ ಮುಖಂಡರು ಮತ್ತು ನಮ್ಮ ಸಮುದಾಯದ ಎಲ್ಲರೂ ಸೇರಿ ನಾವೊಂದು ನಿರ್ಧಾರ ಮಾಡಬೇಕಾಗಿದೆ. ಇವತ್ತಿನ ಪೀಳಿಗೆಯಿಂದ ಹಿಡಿದುಕೊಂಡು ಮುಂದಿನ ಪೀಳಿಗೆಗೆ ಒಳ್ಳೆಯದಾಗಬೇಕಾದ್ರೆ ನಮಗೆ ಒಳ ಮೀಸಲಾತಿಯ ಜಾರಿ ಅವಶ್ಯಕ ಎನ್ನುವುದನ್ನು ಬಿಡಿಸಿ ಹೇಳುತ್ತಾರೆ. ಅದೇ ರೀತಿಯಾಗಿ ಅಧ್ಯಕ್ಷೀಯ ಭಾಷಣ ಮಾಡಿದಂಥ ಅಮರೀಶ್ ಬಲಿದ ಅವರು ಕೂಡ ಮಾತನಾಡುತ್ತಾ, ಇವತ್ತಿನ ಯುವಕರು, ಈಗೇನು ಯುವಕರೆಲ್ಲ ಇದ್ದೀರಾ, ಈ ಒಳ ಮೀಸಲಾತಿಗೆ ತಾವು ಕೂಡ ಸಂಪೂರ್ಣವಾಗಿ ಭಾಗವಹಿಸಬೇಕು. ನಿಮ್ಮ ಏಳಿಗೆಯ ಜೊತೆಗೆ ನಿಮ್ಮ ಮುಂದಿನ ನಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಏಳಿಗೆಗಾಗಿ ನಾವೆಲ್ಲರ ಹೋರಾಡುವಂಥದ್ದು ಅನಿವಾರ್ಯ ಇರುತ್ತೆ. ರಾಜ್ಯ ಸರ್ಕಾರಕ್ಕೆ ಮೀಸಲಾತಿ ಅನುಷ್ಠಾನಗೊಳಿಸುವುದರ ಮಹತ್ವವನ್ನು ತಿಳಿಸಿ ಹೇಳುವುದರ ಮೂಲಕ ಅನುಷ್ಠಾನಗೊಳಿಸಲೇಬೇಕೆನ್ನುವಂಥ ಒಂದು ಒತ್ತಾಯನ ಮಾಡಬೇಕೆನ್ನುವ ರೀತಿಯಲ್ಲಿ ಮಾತನಾಡಿರ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ರಾಮಣ್ಣ ಕರ್ಕಿ, ಹನುಮಂತ ಮಿಯಾಪುರ್, ಹನುಮಂತ ಮನ್ನಾಪುರಿ ಹಾಗೂ ಹನುಮಂತ ಕಾಕರಗಲ್ ಅವರು, ಲಿಂಗಪ್ಪ ಬೆಲೆದವರು, ಮಾನಪ್ಪ ಮೇಸ್ತ್ರಿ, ನಾಗರಾಜ್ ಅಕ್ಕರ್ಕಿ, ನಾಗರಾಜ್ ಜಂಬಲ್ದಿನ್ನಿ, ರಾಜಪ್ಪ ಗಬ್ಬೂರ್, ರಾಮೇಶ್ ರಾಮನಾಳ್, ಶಾಂತಕುಮಾರ್ ಸೇರಿದಂತೆ ಸಮಾಜದ ಹಲವು ಮುಖಂಡರು ಭಾಗವಹಿಸಿರುತ್ತಾರೆ. ಅದರ ಬಗ್ಗೆ ಕೆಲವೊಂದು ವಿಡಿಯೋಗಳಿದ್ದಾವೆ, ನೋಡ್ಕೊಂಡು ಬರೋಣ ಬನ್ನಿ. ನಮಸ್ಕಾರ.
Okay, done.
ಸ್ಥಳೀಯ ಶಾಸಕರು, ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಸ್ಥಳೀಯ ಶಾಸಕರಿಗೂ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೂ ಒಮ್ಮತದಿಂದ ಪಕ್ಷಾತೀತವಾಗಿ ಸಂಘಟನೆಯೇತರ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಮನವಿ ಪತ್ರ ಸಲ್ಲಿಸುವಂತ ಮಾನ್ಯ ರಾಜ್ಯ ನಾಯಕರಾದಂತಹ ಕೇಂದ್ರ ಸಚಿವರು ಆನೇಕಲ್ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಆದೇಶ ಬಂದಿದೆ. ನಾನು ಆ ಆದೇಶ ಇಟ್ಕೊಂಡು ನಾನು ಕೆಲವು ಹಿರಿಯರ, ನಮ್ಮ ಸಮಾಜದ ಹಿರಿಯ ನಾಯಕರ ಗಮನಕ್ಕೆ ತಂದೆ, ವಿವಿಧ ಸಂಘಟನೆಗಳ ಗಮನಕ್ಕೆ ತಂದೆ. ತಂದ ಮೇಲೆ ಸರ್ ಈ ದಿನ.